ವಿರೋಧ ಮಾಡುವರು ವಿರೋಧ ಇಷ್ಟು ಯಾರೆಲ್ಲ ಇದ್ದಾರೆ ಇವರು ವಿರೋಧ ಮಾಡಿಕೊಂಡು ಬಂದಾಗ ಇಷ್ಟೆಲ್ಲ ಸಾಮಾಜಿಕ ನ್ಯಾಯ ಕಾರ್ಯಕ್ರಮ ಜಾರಿಯಾಯಿತು ಇಲ್ಲಿವರೆಗೆ. ಏನು ಹಿಂದೆ ಹಾವನೂರು ಆಯೋಗ ಬಂದಾಗಲೂ ಎಲ್ಲರೂ ಬೆಂಬಲ ಇತ್ತ? ಆಗಿಲ್ಲ, ಆಗಿದೆ. ಅದು ನಿಮ್ಮಂತವ್ರಿಗೆ ಬಹಳ ಜನರಿಗೆ ಸಹಾಯ ಆಗಿದೆ. ಅವ್ರಿಗೆ ಯಾರು ಸಹಾಯ ಆಗಿದೆ ಅವ್ರಿಗೆ ಗೊತ್ತಾಗುದಿಲ್ಲ ನಮ್ಗೆ ಸಹಾಯ ಆಗಿದೆ. ಮೀಸಲಾತಿ ಅನ್ನುವಂಥದ್ದು ಸುಲಭದ ಕೆಲಸ ಅಲ್ಲ, ವಿಷಯ ಅಲ್ಲ. ಅದು ಸಹಾಯ ಎಷ್ಟೋ ಜನರಿಗೆ ಆಗಿದೆ, ಕೋಟ್ಯಂತರ ಮಂದಿಗೆ ಆಗಿದೆ. ಅದು ಅವ್ರಿಗೆ ಗೊತ್ತಿಲ್ಲ, ಪರೋಕ್ಷ ಅದು ಏನಾಗಿದೆ ಅಂತ ಅಷ್ಟೇ ಅವ್ರಿಗೆ ಗೊತ್ತು. ಇವತ್ತು ಈ ಜಾತಿ ಜನಗತಿ ಆದ ಮೇಲೆ ಇಲ್ಲಿಯ ಸಮಾಜ ದುರ್ಬಲ ವರ್ಗದ ಖಂಡಿತವಾಗಿ ಅನುಕೂಲ ಆಗುತ್ತೆ, ಅದು ಯಾರೇ ಇರ್ಬೋದು. ಕೆಲವು ಮಾತಾಡ ಕೆಲವು ಇವತ್ತು ರಾಜಕೀಯವಾಗಿ ಬೇರೆ ಬೇರೆ ಸಮಾಜದ ಜನ ಒಂದೊಂದು ಪಕ್ಷದಲ್ಲಿ ಇರ್ತಾರೆ, ಅವರವರು ಉಪಯೋಗಿಸ್ತಾರೆ. 374 ತಿದ್ದುಪಡಿ ಬಿಜೆಪಿ ಅದನ್ನು ವಿರೋಧ ಮಾಡ್ತಾರೆ. ಅದು ತಿದ್ದುಪಡಿಗೆ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಅದು ವಿರೋಧದಿಂದ ಬಿದ್ದೋಯ್ತು. ನಮ್ಮ ನಿಮ್ಮ ಗಮನಕ್ಕೆ ನಾನು ತರೋದು ಅದನ್ನು ಕೂಡ 73, 74 ತಿದ್ದುಪಡಿಯನ್ನು ಜಾರಿ ಮಾಡಿ ಮಾಡ್ತೇನೆ ಅಂತ ಮಾಡಿ ಅದು ರಾಜೀವ್ ಗಾಂಧಿಯರ ಕನಸು, ರಾಜೀವ್ ಗಾಂಧಿಯರ ಕನಸು ಅದು. ಅದು ಮತ್ತೆ ನರಸಿಂಹರಾಯ ಸರ್ಕಾರ ಬಂದಾಗ ರಾಜೀವ್ ಗಾಂಧಿ ಕನಸನ್ನ ಸಾಕಾರ ಮಾಡ್ತಕ್ಕ 73, 70 ಪಂಚಾಯತ್ ತಿದ್ದುಪಡಿ ಆದ ನಂತರ ಈ ದೇಶದ ಒಂದು ದೊಡ್ಡ ಬದಲಾವಣೆ, ಅಭಿವೃದ್ಧಿಯ ಸೆಕೆ ಪ್ರಾರಂಭ ಆಯಿತು ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ. ಆದ್ದರಿಂದಾಗಿ ಇವತ್ತು ಇಂತಹ ಕಠಿಣವಾದ ನಿಲುವುಗಳನ್ನು ನಾವು ಖಂಡಿತವಾಗಿ ಮಾಡಬೇಕು. ಆ ಕಠಿಣ ನಿಲುವು ಬಹುಶಃ ನಮಗೆ ಸಮಾಜದ ಬಹಳಷ್ಟು ಮಂದಿ ಬಹುಸಂಖ್ಯಾತ ದುರ್ಬಲ ಜನರು, ಬಹುಸಂಖ್ಯಾತ ದುರ್ಬಲ ಜನರಿಗೆ ಸಹಾಯ ಆಗುತ್ತೆ. ಈ ಕಾರ್ಯಕ್ರಮ ಮಾಡಿದ್ರೆ ಬಹುಸಂಖ್ಯಾತ
ಒಳ ಮೀಸಲಾತಿ ಬೇಕು ಅನ್ನುವಂಥದ್ದು ಕೂಡ ಒಂದು ಇದೆ.
ಅದು ಅದು ನಡೀತಾ ಇದೆ. ಇದು ಅದಕ್ಕೂ ಇದಕ್ಕೂ ಸಹ ಅದು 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 ನಡೀತಾ ಇದೆ.
ಅದಾಗಲೇ ಈಗ ತೆಲಂಗಾಣದಲ್ಲಿ ಕೊಟ್ಟಿದ್ದಾರೆ.
ಅದು ಕೂಡ ಸಮಿತಿಯಾಗಿದೆ. ಅದು ಅದು ಚರ್ಚೆಗೆ ಬರ್ತದೆ.
ಅಂದ್ರೆ ಬರಬೇಕು ಅಂತ ಹೇಳ್ತೀರಾ?
ಈಗ ಅದು ಈ ಸಬ್ಜೆಕ್ಟ್ಗೆ ನಾವು ಇದು ಈಗ ಹಿಂದುಳಿದ ವರ್ಗ ಇರ್ಬೋದು, ಸಾಮಾಜಿಕ ನ್ಯಾಯದಿಂದ ವಂಚಿತರಾದವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಜಾತಿ ಜನಗಣತಿಯನ್ನು ಮಾಡ್ತಕ್ಕಂಥದ್ದು ಇವತ್ತಿನ ಒಂದು ನಾವು ಮುಖ್ಯವಾದ ಉದ್ದೇಶ. ಈಗ ವಿರೋಧ ಇರಬಹುದು. ಈಗ ಉದಾಹರಣೆಗೆ ನಾನು ಹೇಳ್ತೇನೆ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಭೂ ಮಸೂದೆ ಕಾನೂನು ಜಾರಿಯಾಯಿತು. ಯಾರು ಜಾರಿ ಮಾಡಿದ್ದಾರೆ ಅವರ ಹೆಸರು ಇವತ್ತು ದೊಡ್ಡ ಹೆಸರು ಉಳ್ಕೊಂಡಿದೆ. ಅವರು ರಾಜಕೀಯವಾಗಿ ಅವರು ದೂರಕ್ಕೆ ತಂದಿರ್ಬೋದು. ದೇವರಾಜ ಅರಸು ಕಾಲದಲ್ಲಿ ಭೂ ಮಸೂದೆ, ಅದಕ್ಕೆ ಬಿಜೆಪಿ ಜನಸಂಘ ಆಗಿನ JDSನ ರೂಪುಗೊಂಡಿರ್ತಕ್ಕಂಥ ಶಕ್ತಿಗಳು ಇದನ್ನು ವಿರೋಧ ಮಾಡಿದರು, ಅದು ಮಾಡಬಾರ್ದು ಅಂತೇಳಿ. ಬಹುಶಃ ಬಡವರಿಗೆ, ಗೇಣಿದಾರರಿಗೆ, ಸಹಾಯ ಆಗಬೇಕು ಅಂತ ಹೇಳಿ ಅದನ್ನು ಧೈರ್ಯವಾಗಿ ಮಾಡಿದ್ದಾರೆ. ಇವತ್ತು ಬ್ಯಾಂಕ್ ರಾಷ್ಟ್ರೀಕರಣ ಆ ಮಾಡಬೇಕಾದ್ರೂ ಕೂಡ ವಿರೋಧಗಳು ಬರ್ತದೆ, ಅದು ಮಾಡಿ ತೋರಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಖಂಡಿತ ಮಾಡ್ತದೆ ಅನ್ನೋ ವಿಶ್ವಾಸ. ಈಗ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಲಿಕ್ಕೆ ಬಂಡವಾಳಶಾಹಿಗಳು, ಶ್ರೀಮಂತರು ಎಲ್ಲರೂ ಕೂಡ ವಿರೋಧ ಮಾಡಿದ್ರು ಈ ದೇಶದಲ್ಲಿ. ಆದರೆ ಅದನ್ನ ಮಾಡಿ ತೋರಿಸ್ತಾರೆ. ಉದಾಹರಣೆಗೆ ಕರ್ನಾಟಕ CET ಬರಬೇಕಾದ್ರೆ ಎಲ್ಲ ಪ್ರಬಲ ಶಕ್ತಿಗಳು ಅದನ್ನು ವಿರೋಧ ಮಾಡಿದ್ರು. CET ಇವತ್ತು ಅದು ರಿಯಾಲಿಟಿ. ಅದರಿಂದ ಎಷ್ಟೋ ಸಾಮಾಜಿಕವಾಗಿ ಬಹಳ ಜನಕ್ಕೆ ಇಂಥ ಅನೇಕ ಈಗ ಉದಾಹರಣೆಗೆ ನಾನು ಋಣ ಪರಿಹಾರ ಕಾಯ್ದೆ ಅಂತ ಒಂದು ಕಾಯ್ದೆ, ಒಂದ್ಸಲ ಊಟಕ್ಕಿಲ್ಲದೆ ಬಡವ ಏನೋ ಗಿರುವಿ ಇಟ್ಕೊಂಡು, ವಸ್ತುಗಳ ಗಿರುವಿ ಇಟ್ಕೊಂಡು ಆಹಾರಕ್ಕಾಗಿ ಅಕ್ಕಿಯೋ ಇನ್ನೊಂದು ತಗೊಂಡು ದುಡ್ಡ ಏನೋ ಬಂಗಾರವನ್ನೇ ಅಡವು ಇಟ್ಕೊಂಡು ದುಡ್ಡು ಪಡ್ಕೊಂಡು ಬದುಕಲಿಕ್ಕೆ ಅವಕಾಶ ಅದು ಸಾಲವಾಗಿ ಉಳಿದುಕೊಂಡಿತ್ತು. ಅದೊಂದು ಸಂದರ್ಭ ಋಣ ಪರಿಹಾರ ಕಾಯ್ದೆ ಅಂತ ಬಂತು. ಋಣ ಪರಿಹಾರ ಕಾಯ್ದೆ ಅಂತ ನಾವು ತಗೊಂಡ ಸಾಲವನ್ನು ಮತ್ತೆ ಕೊಡ್ಲಿಕ್ಕೆ ಇಲ್ಲ. ಪೊಲಿಗೆ ಕೊಡುವುದು ಅಂತ ಇತ್ತು, ಒಂದು ಮುಡಿ ಅಕ್ಕಿಗೆ 1.5 ಮುಡಿ ಕೊಡುವಂತ ಪೊಲಿ ಅಂತೇಳಿ. ಅಂತಹ ಒಂದು ಕಠಿಣವಾದ ಕಾನೂನು. ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಇಂಥ ಕಠಿಣವಾದ ತೀರ್ಮಾನ ತೆಗೆದುಕೊಂಡು ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಇಷ್ಟರವರೆಗೆ ಮಾಡ್ತಾ ಬಂದೆ. ಅವರ ಆಯೋಗ ಇದಕ್ಕೆ ರಚನೆ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಇದ್ದಾಗ. ಬಹುಶಃ ಇವತ್ತು ಅಲ್ಲಿ ದತ್ತಾಂಶಗಳು ಸರಿ ಇಲ್ಲ ಅಂತ ಹೇಳುವಂಥ ವಾದ ಇದ್ರೆ ಅದು ಇವತ್ತು ಆಯೋಗದ ಅಧ್ಯಕ್ಷರು ಅದಕ್ಕೆ ಸಮಾಧಾನಕರವಾಗಿ ಮಾತಾಡಿದ್ದಾರೆ. ಈ ಒಂದು ದೃಷ್ಟಿಯಿಂದ ಇವತ್ತು ಈ ಒಂದು ವರದಿಯನ್ನು ವಿರೋಧಿಸ್ತಕ್ಕಂಥದ್ದು ಸಮಂಜಸ ಅಲ್ಲ. ವಿರೋಧ ಪಕ್ಷಗಳು ಆ ದೃಷ್ಟಿಯಿಂದ ಇವತ್ತು ಬಹು ಜನರಿಗೆ ಅನುಕೂಲ ಆಗ್ತಕ್ಕಂಥ ಇವತ್ತು ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗದವರು ಅವರಿಗೆ ನ್ಯಾಯ ಸಿಗಬೇಕಾದ ಜಾತಿ ಗಣತಿ ಆಗುವಂಥದ್ದು ಅತ್ಯವಶ್ಯಕ ಅಂಥೇಳಿ ರಾಹುಲ್ ಗಾಂಧಿಯವರು ಪ್ರತಿ ಸಂದರ್ಭದಲ್ಲಿ ಮಾತಾಡ್ತಾರೆ. ಬಹುಶಃ ಮೊನ್ನೆ ಗುಜರಾತ್ನ ಅಧಿವೇಶನದ ಸಂದರ್ಭದಲ್ಲಿ ಅವರು ಈ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ಆದ್ದರಿಂದಾಗಿ ಇದು ನಮ್ಮ ಪಕ್ಷ, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಬಿಡುಗಡೆ ಮಾಡಿದಂಥ ಪ್ರಣಾಳಿಕೆ ನ್ಯಾಯಪತ್ರ ಜನಗಣತಿ, ಜಾತಿ ಗಣತಿ ಕುರಿತು ಭರವಸೆಯನ್ನು ನೀಡಿರ್ತಕ್ಕಂಥದ್ದನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯದಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಹೊರಟಿದೆ. ರಾಷ್ಟ್ರವ್ಯಾಪಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಜನಗಣತಿ ಕಾಂಗ್ರೆಸ್ ಪಕ್ಷ ದೇಶಾದ್ಯಂತ ಎಲ್ಲ ಜಾತಿ ಮತ್ತು ಉಪಜಾತಿಗಳ ಸಂಖ್ಯೆ ಮತ್ತು ಸಾಮಾಜಿಕ ಆರ್ಥಿಕ ಸ್ಥಿತಿಯನ್ನು ದಾಖಲಿಸುವ ಉದ್ದೇಶದಿಂದ ಇದು ಮಾಡಿರ್ತಕ್ಕಂಥದ್ದಂತ. ಆದ್ದರಿಂದಾಗಿ ಈ ಒಂದು ದೃಷ್ಟಿಯಿಂದ ಬಹುಶಃ ನ್ಯಾಯವನ್ನು ಕೊಡಬೇಕು. ಜಾತಿ ತಾರತಮ್ಯ ಬಹಳಷ್ಟು ವರ್ಷಗಳು ನಡೀತಾ ಇದೆ. ಇದನ್ನು ಹೋಗಲಾಡಿಸುವ ದೃಷ್ಟಿಯಿಂದ ಇವತ್ತು ಜಾತಿಯ ಜನಗಣತಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿಕೊಂಡು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ನಾವು ಹೇಳಿದ್ದೇವೆ. ನಮ್ಮ ಪಕ್ಷದ ನಿಲುವು ಅದು ಸಮಾಜದ ಅಸಮಾನತೆಯನ್ನು ದೂರ ಮಾಡತಕ್ಕ ದೃಷ್ಟಿಯಿಂದ ಜಾತಿಯ ಜನಗಣತಿಯನ್ನು ಮಾಡ್ತೇವೆ ಅಂತೇಳಿ. ಆ ದೃಷ್ಟಿಯಿಂದ ಇವತ್ತು ತೆಲಂಗಾಣದಲ್ಲಿ ಜಾತಿಯ ಜನಗಣತಿಯ ಮಾಡ್ತಕ್ಕಂಥ ಹಂತಕ್ಕೆ ಅಲ್ಲಿ ಕೂಡ ನಡೀತಾ ಇದೆ. ಮತ್ತು ಈ ಸಾರಿ ಈ ಒಂದು ರಾಜ್ಯದಲ್ಲಿ ಈ ಪ್ರಜಾಪ್ರಭುತ್ವ ಆಶಯಗಳನ್ನು ಪ್ರತಿಬಿಂಬಿಸುವ ಕಾಂತರಾಜ್ ಇರ್ಬೋದು, ಜಯಪ್ರಕಾಶ್ ಹೆಗ್ಡೆ ಆಯೋಗದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ವರದಿ ಆಧಾರದಲ್ಲಿ ಇದನ್ನು ಕರ್ನಾಟಕ ಘನ ಸರ್ಕಾರ ಬಹು ಜನರ ಹಿತವನ್ನು ಮುಂದಿಟ್ಟುಕೊಂಡು ಇದನ್ನು ಮಾಡಲಿಕ್ಕೆ ಹೊರಟಿದೆ. ಇದು ನಮ್ಮ ಪಕ್ಷದ ನಿಲುವು. ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕಾಗಿ ಇದು ನಮ್ಮ ಪಕ್ಷದ ನಿಲುವು, ನಮ್ಮ ಒಂದು ಪಕ್ಷದ ಒಂದು ನಿರ್ಧಾರ ಕೂಡ ಪ್ರಣಾಳಿಕೆ ಇರ್ತಕ್ಕಂಥದ್ದು. ಇದು ಇವತ್ತು ನಿಮಗೆ BJP ಇರ್ಬೋದು, JDS ಇರ್ಬೋದು, ಈ ಪ್ರಣಾಳಿಕೆಯಲ್ಲಿ ದತ್ತಾಂಶಗಳು ಸರಿ ಇಲ್ಲ ಅಂತ ಹೇಳ್ತಾರೆ. ಯಾವುದೇ ನ್ಯೂನತೆ ಇದ್ದರೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬಹುದು. ಆದರೆ ಈ ಏನು ಜಾತಿಯ ಜನಗಣತಿಯನ್ನು ತರಲಿಕ್ಕೆ ಹೊರಟಿರ್ತಕ್ಕಂಥದ್ದಕ್ಕೆ ವಿರೋಧ ಪಕ್ಷಗಳು ವಿರೋಧ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.